ಬೋರ್ವೆಲ್ ಕೊರೆಯೋಕೆ ಸರ್ಕಾರ ಬೆಲೆ ನಿಗದಿ ಮಾಡಲಿ. ಚಿತ್ರದುರ್ಗ ಜಿಲ್ಲೆ ಭೀಕರ ಬರಕ್ಕೆ ತುತ್ತಾಗಿದ್ದು ರೈತರ ಜಮೀನುಗಳಲ್ಲಿಯ ಬೋರ್ವೆಲ್ಗಳು ಬತ್ತುತ್ತಿವೆ. ಆದರೆ ಈಗ ಬೋರ್ವೆಲ್ ಕೊರೆಯುವ ವಾಹನ ಮಾಲೀಕರು ರೈತರಿಂದ ಹೆಚ್ಚಿಗೆ ಹಣ ಪಡೆಯುತ್ತಿದ್ದಾರೆ. ಇಷ್ಟು ದಿನ 90 ರೂಪಾಯಿ ಪ್ರತಿ ಅಡಿಗೆ ಬೋರ್ವೆಲ್ ಕೊರೆಯುತ್ತಿದ್ದವರು ಈಗ 110 ರೂಪಾಯಿಗೆ ಏರಿಕೆ ಮಾಡಿದ್ದಾರೆ. ಇದರಿಂದ ಬರದಿಂದ ಕಂಗೆಟ್ಟ ರೈತರಿಗೆ ಗಾಯದ ಮೇಲೆ ಬರೆ ಎಳೆದಂತಾಗಿದೆ. ರೈತರು ತಮ್ಮ ಬೆಳೆಗಳನ್ನ ಉಳಿಸಿಕೊಳ್ಳಲಾಗದೆ ಕಂಗಾಲಾಗಿದ್ದಾರೆ. ಕೂಡಲೇ ಸರ್ಕಾರ ಹಾಗೂ ಜಿಲ್ಲಾಡಳಿತ ಬೋರ್ವೆಲ್ ಕೊರೆಯುವ ದರ ನಿಗದಿ ಮಾಡಬೇಕು ಅಂತ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ರು.
ಈಗ ಚಳ್ಳಕೆರೆ ತಾಲೂಕಲ್ಲಿ ಬರಗಾಲದ ನಾಡು, ನೀರಿನ ಕೊರತೆ ಇದೆ, ಅಂತರ್ಜಲ ಬತ್ತಿ ಹೋಗಿದೆ. ಆದರೂ ಕೂಡ ತೋಟಗಾರಿಕೆ ಬೆಳೆಗಳು ಅಡಿಕೆ, ತೆಂಗು, ಸಪೋಟ ಮತ್ತು ರಾಗಿ, ಮೆಕ್ಕೆಜೋಳ ಇದನ್ನೆಲ್ಲ ರೈತರು ಬೆಳ್ಕೊಂಡು ಜೀವನ ಮಾಡ್ತಾರೆ. ಈಗ ಬೋರ್ವೆಲ್ ಏಜೆನ್ಸಿಗಳು ಕೆಲವರು 95 ರೂಪಾಯಿ ಇತ್ತು, ಈಗ 100 ರೂಪಾಯಿ ಅಂತಾರೆ, 150 ರೂಪಾಯಿ ಅಂತಾರೆ.
300 ಆದ್ಮೇಲೆ ಇನ್ನೂ ಜಾಸ್ತಿ.
ಇನ್ನೊಂದು ಸ್ವಲ್ಪ ದಿವಸ ಆದರೆ ತಕ್ಷಣ ಅವರು 110, 115ಕ್ಕೂ ಹೋಗೋ ಅವಕಾಶ ಇದೆ. ರೈತರು ನೊಂದಿದ್ದಾರೆ, ಸಾಕಷ್ಟು ಸಮಸ್ಯೆಗಳಿದ್ದಾವೆ ರೈತರಿಗೆ. ಈ ಬೋರ್ವೆಲ್ ಏಜೆನ್ಸಿಯವರು ಮಾಲೀಕರಿಗೆ ಎಲ್ಲ ತಮಿಳ್ನಾಡಿಂದ ಬಂದಿದ್ದಾರೆ. ಇಲ್ಲೇ ಏಜೆನ್ಸಿಗಳು ಈ ನಮ್ಮ ರೈತರ ಕಷ್ಟ ಸುಖ ನೋಡಿ ಅವರ ಆರ್ಥಿಕ ಪರಿಸ್ಥಿತಿ ನೋಡ್ಕೊಂಡು 90 ರೂಪಾಯಿ, 95 ರೂಪಾಯಿ ಕೊರಿಬೇಕು. ನಾವು ರೈತ ಸಂಘ ಆಗ್ರಹ ಮಾಡ್ತೀವಿ, ಮಧ್ಯ ಪ್ರವೇಶಿಸ್ತೀವಿ, ಬೋರ್ವೆಲ್ ಗಾಡಿಗಳ ಮುಂದೆ ಧರಣಿ ಮಾಡ್ತೀವಿ. ದಯಮಾಡಿ 100, 150, 110, 115 ತಗೋಬೇಡಿ, 95 ಏನು ಕೊರಿತಿದ್ದೀರಿ? ಡೀಸೆಲ್ ರೇಟ್ ಜಾಸ್ತಿ ಆಗಿಲ್ಲ, ಪೆಟ್ರೋಲ್ ರೇಟ್ ಜಾಸ್ತಿ ಆಗಿಲ್ಲ, ತಾವು 95ಕ್ಕೆ ಕೊರಿಬೇಕು ಅಂತ ಮಾಲೀಕರಲ್ಲಿ ನಾನು ಮನವಿ ಮಾಡ್ತೀನಿ. ನಮ್ಮ ರೈತ ಸಂಘದ ಮನವಿಗೆ ಅವ್ರೇನಾದ್ರು ಸ್ಪಂದಿಸಲಿಲ್ಲ ಅಂದರೆ ಅವರು ಕೂಡ ಖಾಸಗಿ ಬೋರ್ವೆಲ್ ಕಚೇರಿಗಳ ಮುಂದೆ ನಾವು ರೈತರು ಧರಣಿ ಮಾಡ್ತೀವಿ ಅಂತ ಈ ಮೂಲಕ ಅವರಲ್ಲಿ ಮನವಿ ಮಾಡ್ತೀವಿ.
ನಿಮ್ಮ ಹೆಸರು?
ಚಿಕ್ಕಣ್ಣ, ಅಖಂಡ ಕರ್ನಾಟಕ ರೈತ ಸಂಘ, ಚಳ್ಳಕೆರೆ.